ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಅನ್ನುವ ದೇಶ ನಮ್ಮದು. ಆದರೂ ಕೆಲ ಕೆಟ್ಟ ಹುಳಗಳಿಂದ ಆ ಪದಕ್ಕೆ ಚ್ಯುತಿ ಬಂದುಬಿಡುತ್ತೆ. ಡ್ರಾಯಿಂಗ್ ಮೇಷ್ಟ್ರು ಚಿತ್ರ ಬಿಡಿಸೋದು ಹೇಳಿಕೊಟ್ಟಿದ್ರೆ ಏನೂ ಆಗ್ತಾ ಇರಲಿಲ್ಲ. ಆದರೆ ಆತ ಮಾಡಿದ್ದು ಯಾರೂ ಕ್ಷಮಿಸದ ಪಾಪದ ಕೆಲಸ. ಅಷ್ಟಕ್ಕೂ ಏನದು ಅಂತೀರಾ? ಈ ಸ್ಟೋರಿ ನೋಡಿ.
ಈ ಮುಖವನ್ನೊಮ್ಮೆ ನೋಡ್ಕೊಂಡ್ಬಿಡಿ. ಕ್ಲೀನ್ ಶೇವ್ ಮಾಡಿಕೊಂಡು ಅಮಾಯಕನಂಗೆ ಕಾಣ್ತಾನೆ. ಆದ್ರೆ ಇವನು ಮಾಡಿರೋ ಕೆಲಸ ಕೇಳಿದ್ರೆ ಕ್ಯಾಕರ್ಸಿ ಉಗಿದ್ ಬಿಡ್ತೀರಿ. ಪ್ರಜ್ವಲ್ ರೇವಣ್ಣ ಮೀರಿಸೋ ಕಾಮಾಂಧ. 2000 ಅಲ್ಲ, 5000 ನಗ್ನ ವಿಡಿಯೋ. ವಸತಿ ಶಾಲೆಯಲ್ಲಿ ಕಾಮುಕ ಚಿತ್ರಕಲಾ ಶಿಕ್ಷಕ. ಎಸ್ ವೀಕ್ಷಕರೇ, ಕಾಮಕೀಟದ ಹೆಸರು ಮುನಿಯಪ್ಪ. ಕೋಲಾರ ಜಿಲ್ಲೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಡ್ರಾಯಿಂಗ್ teacher. ಈ ಅಡ್ನಾಡಿ ಶಿಕ್ಷಕ ಮಕ್ಕಳಿಗೆ ಚಿತ್ರಕಲೆ ಹೇಳಿಕೊಟ್ಟಿದ್ರೆ ಸುದ್ದಿ ಆಗ್ತಿರ್ಲಿಲ್ಲ. ಆದ್ರೆ ಈತ ಹಾಸ್ಟೆಲ್ ಮಕ್ಕಳ ವಿಡಿಯೋ ಮಾಡೋ ಖಯಾಲಿಗೆ ಬಿದ್ದಿದ್ದ. 2023ರ ಡಿಸೆಂಬರ್ನಲ್ಲಿ ಮಕ್ಕಳ ಕೈಯಲ್ಲಿ ಶೌಚಗುಂಡಿ ಶುಚಿಗೊಳಿಸಿದ ಆರೋಪ ಬಂದಾಗ ಮುನಿಯಪ್ಪ ವಿಚಾರಣೆಯೂ ನಡೆಯುತ್ತೆ. ಆಗ ಮೊಬೈಲ್ ಪರಿಶೀಲಿಸಿದಾಗ ಈತನ ಕಾಮಕಾಂಡ ಬಟಾ ಬಯಲಾಗಿದೆ. ಶಿಕ್ಷಕ ಮುನಿಯಪ್ಪನನ್ನ ವಶಕ್ಕೆ ಪಡೆದು ಪೊಲೀಸರು ಆತನ 4 ಮೊಬೈಲ್ ಸೀಸ್ ಮಾಡಿದ್ದಾರೆ. ಬಳಿಕ ಮೊಬೈಲ್ ಪರಿಶೀಲಿಸಿದಾಗ ಒಂದು ಕ್ಷಣ ಪೊಲೀಸರೇ ದಂಗಾಗಿ ಹೋಗಿದ್ರು. ಮುನಿಯಪ್ಪನ ಬಳಿ ಬರೋಬ್ಬರಿ 5000 ವಸತಿ ಶಾಲೆಯ ಹೆಣ್ಣು ಮಕ್ಕಳ ವಿಡಿಯೋ ಇರೋದು ಬಯಲಾಗಿದೆ. ಶಿಕ್ಷಕ ಮುನಿಯಪ್ಪನ ವಿರುದ್ಧ ಮಾಸ್ತಿ ಠಾಣೆಯಲ್ಲಿ ಪೋಕ್ಸೋ ಕೇಸ್ ದಾಖಲಾಗಿರುತ್ತೆ. ಈ ಎಫ್ಐಆರ್ ರದ್ದು ಕೋರಿ ಸಲ್ಲಿಸಿದ್ದ ಅರ್ಜಿಯನ್ನ ಇದೀಗ ಕೋರ್ಟ್ ವಜಾಗೊಳಿಸಿದೆ. ಹೆಣ್ಣು ಮಕ್ಕಳ ಫೋಟೋ ಹಾಗೂ ವಿಡಿಯೋ ಬಗ್ಗೆ ಹೈಕೋರ್ಟ್ ಆಘಾತ ವ್ಯಕ್ತಪಡಿಸಿದೆ.
ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಮೊರಾರ್ಜಿ ದೇಸಾಯಿ ಶಾಲೆಯ ಸಲುವಾಗಿ ಒಂದು ಪೋಕ್ಸೋ ಕೇಸ್ ರಿಜಿಸ್ಟರ್ ಆಗಿತ್ತು. ಈ ಒಂದು ಕೇಸನ್ನು FIR ಸ್ಕ್ವಾಶ್ಗೋಸ್ಕರ ಹೈಕೋರ್ಟನ್ನು ಅಪ್ರೋಚ್ ಮಾಡಿದರು ಅಕ್ಯೂಸ್ಡ್ ಪಾರ್ಟಿಯವರು. ಅದು ಈ ದಿನ ಹೈಕೋರ್ಟಲ್ಲಿ ಅದು ರಿಜೆಕ್ಟ್ ಆಗಿದೆ.
ಇಂತಹ ಕಾಮಾಂಧ ಕೋಲಾರದ ಕೀಚಕನಿಗೆ ಸರಿಯಾದ ಶಿಕ್ಷೆ ಆಗಬೇಕಿದೆ. ಇದು ನಾಡಿನ ಆಗ್ರಹವೂ ಆಗಿದೆ. ಸುರೇಶ್, republic kannada, ಕೋಲಾರ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಅನ್ನುವ ದೇಶ ನಮ್ಮದು. ಆದರೂ ಕೆಲ ಕೆಟ್ಟ ಹುಳಗಳಿಂದ ಆ ಪದಕ್ಕೆ ಚ್ಯುತಿ ಬಂದುಬಿಡುತ್ತೆ. ಡ್ರಾಯಿಂಗ್ ಮೇಷ್ಟ್ರು ಚಿತ್ರ ಬಿಡಿಸೋದು ಹೇಳಿಕೊಟ್ಟಿದ್ರೆ ಏನೂ ಆಗ್ತಾ ಇರಲಿಲ್ಲ. ಆದರೆ ಆತ ಮಾಡಿದ್ದು ಯಾರೂ ಕ್ಷಮಿಸದ ಪಾಪದ ಕೆಲಸ. ಅಷ್ಟಕ್ಕೂ ಏನದು ಅಂತೀರಾ? ಈ ಸ್ಟೋರಿ ನೋಡಿ.
ಈ ಮುಖವನ್ನೊಮ್ಮೆ ನೋಡ್ಕೊಂಡ್ಬಿಡಿ. ಕ್ಲೀನ್ ಶೇವ್ ಮಾಡ್ಕೊಂಡು ಅಮಾಯಕನಂಗೆ ಕಾಣ್ತಾನೆ. ಆದ್ರೆ ಇವನು ಮಾಡಿರೋ ಕೆಲಸ ಕೇಳಿದ್ರೆ ಕ್ಯಾಕರ್ಸಿ ಉಗಿದ್ ಬಿಡ್ತೀರಿ. ಪ್ರಜ್ವಲ್ ರೇವಣ್ಣ ಮೀರಿಸೋ ಕಾಮಾಂಧ. 2000 ಅಲ್ಲ, 5000 ನಗ್ನ ವಿಡಿಯೋ. ವಸತಿ ಶಾಲೆಯಲ್ಲಿ ಕಾಮುಕ ಚಿತ್ರಕಲಾ ಶಿಕ್ಷಕ. ಎಸ್ ವೀಕ್ಷಕರೇ, ಕಾಮಕೀಟದ ಹೆಸರು ಮುನಿಯಪ್ಪ. ಕೋಲಾರ ಜಿಲ್ಲೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಡ್ರಾಯಿಂಗ್ teacher. ಈ ಅಡ್ನಾಡಿ ಶಿಕ್ಷಕ ಮಕ್ಕಳಿಗೆ ಚಿತ್ರಕಲೆ ಹೇಳಿಕೊಟ್ಟಿದ್ರೆ ಸುದ್ದಿ ಆಗ್ತಿರ್ಲಿಲ್ಲ. ಆದ್ರೆ ಈತ ಹಾಸ್ಟೆಲ್ ಮಕ್ಕಳ ವಿಡಿಯೋ ಮಾಡೋ ಖಯಾಲಿಗೆ ಬಿದ್ದಿದ್ದ. 2023ರ ಡಿಸೆಂಬರ್ನಲ್ಲಿ ಮಕ್ಕಳ ಕೈಯಲ್ಲಿ ಶೌಚಗುಂಡಿ ಶುಚಿಗೊಳಿಸಿದ ಆರೋಪ ಬಂದಾಗ ಮುನಿಯಪ್ಪ ವಿಚಾರಣೆಯೂ ನಡೆಯುತ್ತೆ. ಆಗ ಮೊಬೈಲ್ ಪರಿಶೀಲಿಸಿದಾಗ ಈತನ ಕಾಮಕಾಂಡ ಬಟಾ ಬಯಲಾಗಿದೆ. ಶಿಕ್ಷಕ ಮುನಿಯಪ್ಪನನ್ನ ವಶಕ್ಕೆ ಪಡೆದು ಪೊಲೀಸರು ಆತನ 4 ಮೊಬೈಲ್ ಸೀಝ್ ಮಾಡಿದ್ದಾರೆ. ಬಳಿಕ ಮೊಬೈಲ್ ಪರಿಶೀಲಿಸಿದಾಗ ಒಂದು ಕ್ಷಣ ಪೊಲೀಸರೇ ದಂಗಾಗಿ ಹೋಗಿದ್ರು. ಮುನಿಯಪ್ಪನ ಬಳಿ ಬರೋಬ್ಬರಿ 5000 ವಸತಿ ಶಾಲೆಯ ಹೆಣ್ಣು ಮಕ್ಕಳ ವಿಡಿಯೋ ಇರೋದು ಬಯಲಾಗಿದೆ. ಶಿಕ್ಷಕ ಮುನಿಯಪ್ಪನ ವಿರುದ್ಧ ಮಾಸ್ತಿ ಠಾಣೆಯಲ್ಲಿ ಪೋಕ್ಸೋ ಕೇಸ್ ದಾಖಲಾಗಿರುತ್ತೆ. ಈ ಎಫ್ಐಆರ್ ರದ್ದು ಕೋರಿ ಸಲ್ಲಿಸಿದ್ದ ಅರ್ಜಿಯನ್ನ ಇದೀಗ ಕೋರ್ಟ್ ವಜಾಗೊಳಿಸಿದೆ. ಹೆಣ್ಣು ಮಕ್ಕಳ ಫೋಟೋ ಹಾಗೂ ವಿಡಿಯೋ ಬಗ್ಗೆ ಹೈಕೋರ್ಟ್ ಆಘಾತ ವ್ಯಕ್ತಪಡಿಸಿದೆ.
ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಮೊರಾರ್ಜಿ ದೇಸಾಯಿ ಶಾಲೆಯ ಸಲುವಾಗಿ ಒಂದು ಪೋಕ್ಸೋ ಕೇಸ್ ರಿಜಿಸ್ಟರ್ ಆಗಿತ್ತು. ಈ ಒಂದು ಕೇಸನ್ನು FIR ಸ್ಕ್ವಾಶ್ಗೋಸ್ಕರ ಹೈಕೋರ್ಟನ್ನು ಅಪ್ರೋಚ್ ಮಾಡಿದರು ಅಕ್ಯೂಸ್ಡ್ ಪಾರ್ಟಿಯವರು. ಅದು ಈ ದಿನ ಹೈಕೋರ್ಟಲ್ಲಿ ಅದು ರಿಜೆಕ್ಟ್ ಆಗಿದೆ.
ಇಂತಹ ಕಾಮಾಂಧ ಕೋಲಾರದ ಕೀಚಕನಿಗೆ ಸರಿಯಾದ ಶಿಕ್ಷೆ ಆಗಬೇಕಿದೆ. ಇದು ನಾಡಿನ ಆಗ್ರಹವೂ ಆಗಿದೆ. ಸುರೇಶ್, republic kannada, ಕೋಲಾರ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಅನ್ನುವ ದೇಶ ನಮ್ಮದು. ಆದರೂ ಕೆಲ ಕೆಟ್ಟ ಹುಳಗಳಿಂದ ಆ ಪದಕ್ಕೆ ಚ್ಯುತಿ ಬಂದುಬಿಡುತ್ತೆ. ಡ್ರಾಯಿಂಗ್ ಮೇಷ್ಟ್ರು ಚಿತ್ರ ಬಿಡಿಸೋದು ಹೇಳಿಕೊಟ್ಟಿದ್ರೆ ಏನೂ ಆಗ್ತಾ ಇರಲಿಲ್ಲ. ಆದರೆ ಆತ ಮಾಡಿದ್ದು ಯಾರೂ ಕ್ಷಮಿಸದ ಪಾಪದ ಕೆಲಸ. ಅಷ್ಟಕ್ಕೂ ಏನದು ಅಂತೀರಾ? ಈ ಸ್ಟೋರಿ ನೋಡಿ.
ಈ ಮುಖವನ್ನೊಮ್ಮೆ ನೋಡ್ಕೊಂಡ್ಬಿಡಿ. ಕ್ಲೀನ್ ಶೇವ್ ಮಾಡ್ಕೊಂಡು ಅಮಾಯಕನಂಗೆ ಕಾಣ್ತಾನೆ. ಆದ್ರೆ ಇವನು ಮಾಡಿರೋ ಕೆಲಸ ಕೇಳಿದ್ರೆ ಕ್ಯಾಕರ್ಸಿ ಉಗಿದ್ ಬಿಡ್ತೀರಿ. ಪ್ರಜ್ವಲ್ ರೇವಣ್ಣ ಮೀರಿಸೋ ಕಾಮಾಂಧ.
2000 ಅಲ್ಲ, 5000 ನಗ್ನ ವಿಡಿಯೋ. ವಸತಿ ಶಾಲೆಯಲ್ಲಿ ಕಾಮುಕ ಚಿತ್ರಕಲಾ ಶಿಕ್ಷಕ. ಎಸ್ ವೀಕ್ಷಕರೇ, ಕಾಮಕೀಟದ ಹೆಸರು ಮುನಿಯಪ್ಪ. ಕೋಲಾರ ಜಿಲ್ಲೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಡ್ರಾಯಿಂಗ್ teacher. ಈ ಅಡ್ನಾಡಿ ಶಿಕ್ಷಕ ಮಕ್ಕಳಿಗೆ ಚಿತ್ರಕಲೆ ಹೇಳಿಕೊಟ್ಟಿದ್ರೆ ಸುದ್ದಿ ಆಗ್ತಿರ್ಲಿಲ್ಲ. ಆದ್ರೆ ಈತ ಹಾಸ್ಟೆಲ್ ಮಕ್ಕಳ ವಿಡಿಯೋ ಮಾಡೋ ಖಯಾಲಿಗೆ ಬಿದ್ದಿದ್ದ. 2023ರ ಡಿಸೆಂಬರ್ನಲ್ಲಿ ಮಕ್ಕಳ ಕೈಯಲ್ಲಿ ಶೌಚಗುಂಡಿ ಶುಚಿಗೊಳಿಸಿದ ಆರೋಪ ಬಂದಾಗ ಮುನಿಯಪ್ಪ ವಿಚಾರಣೆಯೂ ನಡೆಯುತ್ತೆ. ಆಗ ಮೊಬೈಲ್ ಪರಿಶೀಲಿಸಿದಾಗ ಈತನ ಕಾಮಕಾಂಡ ಬಟಾ ಬಯಲಾಗಿದೆ. ಶಿಕ್ಷಕ ಮುನಿಯಪ್ಪನನ್ನ ವಶಕ್ಕೆ ಪಡೆದು ಪೊಲೀಸರು ಆತನ 4 ಮೊಬೈಲ್ ಸೀಝ್ ಮಾಡಿದ್ದಾರೆ. ಬಳಿಕ ಮೊಬೈಲ್ ಪರಿಶೀಲಿಸಿದಾಗ ಒಂದು ಕ್ಷಣ ಪೊಲೀಸರೇ ದಂಗಾಗಿ ಹೋಗಿದ್ರು. ಮುನಿಯಪ್ಪನ ಬಳಿ ಬರೋಬ್ಬರಿ 5000 ವಸತಿ ಶಾಲೆಯ ಹೆಣ್ಣು ಮಕ್ಕಳ ವಿಡಿಯೋ ಇರೋದು ಬಯಲಾಗಿದೆ. ಶಿಕ್ಷಕ ಮುನಿಯಪ್ಪನ ವಿರುದ್ಧ ಮಾಸ್ತಿ ಠಾಣೆಯಲ್ಲಿ ಪೋಕ್ಸೋ ಕೇಸ್ ದಾಖಲಾಗಿರುತ್ತೆ. ಈ ಎಫ್ಐಆರ್ ರದ್ದು ಕೋರಿ ಸಲ್ಲಿಸಿದ್ದ ಅರ್ಜಿಯನ್ನ ಇದೀಗ ಕೋರ್ಟ್ ವಜಾಗೊಳಿಸಿದೆ. ಹೆಣ್ಣು ಮಕ್ಕಳ ಫೋಟೋ ಹಾಗೂ ವಿಡಿಯೋ ಬಗ್ಗೆ ಹೈಕೋರ್ಟ್ ಆಘಾತ ವ್ಯಕ್ತಪಡಿಸಿದೆ.
ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಮೊರಾರ್ಜಿ ದೇಸಾಯಿ ಶಾಲೆಯ ಸಲುವಾಗಿ ಒಂದು ಪೋಕ್ಸೋ ಕೇಸ್ ರಿಜಿಸ್ಟರ್ ಆಗಿತ್ತು. ಈ ಒಂದು ಕೇಸನ್ನು FIR ಸ್ಕ್ವಾಶ್ಗೋಸ್ಕರ ಹೈಕೋರ್ಟನ್ನು ಅಪ್ರೋಚ್ ಮಾಡಿದರು ಅಕ್ಯೂಸ್ಡ್ ಪಾರ್ಟಿಯವರು. ಅದು ಈ ದಿನ ಹೈಕೋರ್ಟಲ್ಲಿ ಅದು ರಿಜೆಕ್ಟ್ ಆಗಿದೆ.
ಇಂತಹ ಕಾಮಾಂಧ ಕೋಲಾರದ ಕೀಚಕನಿಗೆ ಸರಿಯಾದ ಶಿಕ್ಷೆ ಆಗಬೇಕಿದೆ. ಇದು ನಾಡಿನ ಆಗ್ರಹವೂ ಆಗಿದೆ. ಸುರೇಶ್, republic kannada, ಕೋಲಾರ.